ರಾಗಿ ಗಂಜಿಗೆ ವಿಭಿನ್ನವಾದ ಮಸಾಲ ಟ್ವಿಸ್ಟ್ ಇವತ್ತಿನ ರೆಸಿಪಿ. ಐವತ್ತು ಗ್ರಾಂ ರಾಗಿ ಹಿಟ್ಟಿಗೆ ಒಂದು ಲೋಟ ನೀರು ಹಾಕಿ ಅದನ್ನ ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ಒಂದು ಪ್ಯಾನಲ್ಲಿ ಎರಡು ಲೋಟ ನೀರು, ಅರ್ಧ ಟೀ ಸ್ಪೂನು ಜೀರಿಗೆ ಹಾಕಿ ಒಂದು ಕುದಿ ಬಂದ ನಂತರ ಮಿಕ್ಸ್ ಮಾಡಿಟ್ಟಿರೋ ಈ ರಾಗಿನ ಅದಕ್ಕೆ ಹಾಕಿ ಗಂಟು ಬರ್ದಂಗೆ ಅದನ್ನ ಸ್ಟರ್ ಮಾಡ್ತಾ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ, ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕ್ಯಾರೆಟು, ಶುಂಠಿ, ಕೊತ್ತಂಬರಿ, ನಿಂಬೆಹಣ್ಣಿನ ರಸ, ಪೆಪ್ಪರು, ಉಪ್ಪು ಅಷ್ಟೇ. ಮೀಡಿಯಂ ಫ್ಲೇಮ್ ಮಾಡಿ ಒಂದು ನಾಲ್ಕಿಂದ ಐದು ನಿಮಿಷ ಆದಮೇಲೆ ಸ್ವಿಚ್ ಆಫ್ ಮಾಡಿ. ಕಂಪ್ಲೀಟ್ ತಣ್ಣಗಾದ ಮೇಲೆ ಗುಡ್ ಸೋರ್ಸ್ ಆಫ್ ಫ್ಯಾಟ್ಗೆ ನಾನಿಲ್ಲಿ ಗೋಡಂಬಿ ಪುಡಿನ ಆ್ಯಡ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಗಟ್ಟಿ ಮೊಸರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸಖತ್ ಟೇಸ್ಟಿ, ಹೆಲ್ತಿ ಕೂಡ.